ಖಾಲಿ ಸ್ಟಾಂಪಿನ ಮೇಲೆ ಸಹಿ ಮಾಡಿಸಿಕೊಂಡು ರೈತರ ಆಸ್ತಿಯನ್ನು ನಿನ್ನ ಹೆಸರಿಗೆ ಮಾಡಿಕೊಂಡು ಅವರನ್ನು ಮನೆ ಬಿಟ್ಟು ಹೊರಗೆ ಹಾಕಿ ಈ ನಾಡಿಗೆ ಅನ್ನ ಹಾಕುವ ರೈತರನ್ನು ಬೀದಿಯಲ್ಲಿ ನಿಂತು ಭಿಕ್ಷೆ ಬೇಡುವಂತೆ ಮಾಡಿದೀಯಾ ಬಡ್ಡಿಯ ಮಗನೇ? ನಿನ್ನ ಮೋಸದ ಬುದ್ಧಿಗೆ ಮಂಗಳ ಹಾಡಿ ನಿನ್ನ ಕರ್ಮಕಾಂಡವನ್ನು ಕತ್ತರಿಸಿ ಹಾಕಿ ನಿನ್ನನ್ನು ಒದ್ದು ಒಳಗೆ ಹಾಕಲಿಲ್ಲ. ನನ್ನ ಹೆಸರು PSI ರುದ್ರನೇ ಅಲ್ಲ.
ಸ್ವಲ್ಪ ನಿಂತ್ಕೊಳ್ಳಿ ಸರ್.
ಯಾರು? ಓ ರಜನಿ ಮೇಡಮ್, ನಮಸ್ಕಾರ.
ನಮಸ್ಕಾರ. ಇದೇನು ತಾವು ಸರ್ಕಾರಿ ನೌಕರದಲ್ಲಿದ್ದವರು ನನಗೆ ಮೇಡಮ್ ಅಂತ ಇದ್ದೀರಲ್ಲ?
ಮೇಡಮ್, ನಾನು ಈ ಸರ್ಕಾರಿ ನೌಕರಿ ಸೇರಲು ನೀವೇ ತಾನೇ ಕಾರಣ.
ಕಾರಣ ಇರ್ಬೋದು ರುದ್ರ, ಆದ್ರೇನ್ ಮಾಡೋದು ನೋಡಿ, ಸಾಕಷ್ಟು ವಿದ್ಯೆ ಕಲ್ತ್ರನು ಈ ಸಮಾಜದಲ್ಲಿ ಬೆಲೆ ಸಿಗದೆ ನಿರುದ್ಯೋಗಿಯಾಗಿ ತಿರುಗುತ್ತಿರುವ ನಿಮ್ಮಂತ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋದೇ ನನ್ನ ಗುರಿ.
ಮೇಡಮ್, ಎಂತ ಒಳ್ಳೆಯ ಮನಸ್ಸು ಮೇಡಮ್ ನಿಮ್ದು. ನೀವು ನನ್ನ ಮೇಲೆ ಕರುಣೆ ತೋರಿ. ನೀವು ಶ್ರೀಮಂತರು, ನಿಮಗೆ ಹೃದಯವಿಲ್ಲ ಎಂದು ಭಾವಿಸಿದ್ದೆ. ಆದರೆ ನನ್ನ ಮೇಲೆ ಕರುಣೆ ತೋರಿ ನನಗೆ ಹಣದ ಸಹಾಯ ಮಾಡಿದ್ದೀರಾ. ನಿಮ್ಮ ಋಣವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ ಮೇಡಮ್.
ಇದರಲ್ಲಿ ಋಣದ ಮಾತಿನಿಂದ ಬಂತು ನೋಡಿ. ನೀವು ಹಣದ ಕೊರತೆಯಿಂದ ನರಳಿ ವಿದ್ಯೆ ಎಂಬ ಬೆಳಕಿದ್ರೂ ಕೂಡ ದುಡ್ಡು ಎಂಬ ಕತ್ತಲೆಯಲ್ಲಿ ಕೊಳಗುತ್ತಿರುವ ನಿಮ್ಮಂತ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ಗಳಿಗೆ ಸಹಕಾರ ನೀಡಿದ್ದೀನಿ ಅಷ್ಟೇ.
ನೀವು ಕೊಟ್ಟ ಸಹಕಾರ ಈ ಬಡವನಿಗೆ ದಾರಿದೀಪವಾಯಿತು. ಮೋಸ ವಂಚನೆ ಮಾಡುವ ಬಂಡ ನನ್ನ ಮಕ್ಕಳನ್ನು ಒದ್ದು ಒಳಗೆ ಹಾಕುವ ಅಧಿಕಾರ ಸಿಕ್ಕಿತು.
ನಿಮಗೆ ಈ ಸಿಕ್ಕ ಈ ಅಧಿಕಾರವನ್ನ ಬಡ ಜನರಿಗಾಗಿ ಉಪಯೋಗ ಮಾಡಿ ನೋಡಿ. ದುಡ್ಡಿದೆ ಅಂತ ಕಂಡ ಕಂಡವರ ಮೇಲೆ ದೌರ್ಜನ್ಯ ಮಾಡುವ ಶ್ರೀಮಂತರೊಂದಿಗೆ ನೀವು ಯಾವತ್ತೂ ಕೈ ಮಿಲಾಯಿಸಬಾರ್ದು.
ರಜನಿ, ನಾನು ರೈತನ ಮಗ, ಬಡತನದಲ್ಲಿ ಹುಟ್ಟಿ ಬೆಳೆದವನು. ಮೇಲಾಗಿ ಬಡತನ ಎಂದರೇನು ಎನ್ನುವುದನ್ನು ಅರಿತುಕೊಂಡವನು. ನನ್ನ ಮೇಲೆ ದುಡ್ಡಿನ ಸುರಿಮಳೆ ಸುರಿಸಿದರು ಕೂಡ ದುಡ್ಡು ಸುರಿಯುವ ದುಷ್ಟನನ್ನು ಒದ್ದು ಅವನು ಕೊಟ್ಟ ಹಣಕ್ಕೆ ಬೆಂಕಿ ಹಚ್ಚಿ ನಮ್ಮ ಬಡ ಜನತೆಗೆ ನ್ಯಾಯ ದೊರಕಿಸಿಕೊಡ್ತೇನೆ.
ಏನು ನಿಮ್ಮಿಂದ ಶ್ರೀಮಂತರ ಕೈಯಲ್ಲಿ ಸಿಕ್ಕು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವ ಬಡವರಿಗೆ ಒಳ್ಳೇದಾದ್ರೆ ಅಷ್ಟೇ ಸಾಕು ನನಗೆ.
ಮೇಡಮ್, ಎಂತ ಒಳ್ಳೆಯ ಮನಸ್ಸು ನಿಮ್ದು. ನೀವು ಶ್ರೀಮಂತರು, ನಿಮಗೆ ಹೃದಯವಿಲ್ಲ ಎಂದು ಭಾವಿಸಿದ್ದೆ. ಆದ್ರೆ ಬಡ ಜನರಿಗೆ ನ್ಯಾಯ ದೊರಕಿಸಿ ಕೊಡ್ತೇನೆ ಅಂತ ಹೇಳ್ತಿರಲ್ಲ, ಎಂತ ಒಳ್ಳೆಯ ಮನಸ್ಸು ಮೇಡಮ್ ನಿಮ್ದು.
ನೋಡಿ, ಸಾಕಷ್ಟು ಸಿರಿ ಸಂಪತ್ತು ಆಸ್ತಿ ಐಶ್ವರ್ಯ ಇದ್ರೆ ನಾಳೆ ನಾವು ಸತ್ ಮೇಲೆ ನಮ್ ಹಿಂದೆನಾ ಬರುತ್ತೆ. ಇರುವಷ್ಟು ದಿನ ಒಳ್ಳೆಯವರಾಗಿ ಬಾಳಿದ್ರೇನೆ ನಾಳೆ ಸ್ವರ್ಗದಲ್ಲಿ ಸುಖ ಸಿಗುತ್ತೆ.
ಹೌದು ರಜನಿಯವರೇ, ದೇವರು ಕೊಟ್ಟ ಆಯುಷ್ಯದಲ್ಲಿ ಮುಕ್ಕಾಲು ಭಾಗದಷ್ಟಾದರೂ ಬಡ ಜನರಿಗೆ ಒಳ್ಳೆಯದನ್ನು ಮಾಡಬೇಕು. ಅಣ್ಣ ತಮ್ಮ ಅಕ್ಕ ತಂಗಿ ರಕ್ತ ಸಂಬಂಧಿಗಳು ಮರೆತು ದಿನನಿತ್ಯ ಮೋಸ ಮಾಡಿ ಬದುಕುತ್ತಿರುವ ಬಂಡ ನನ್ನ ಮಕ್ಕಳು ನಾನು ಒದ್ದು ಒಳಗೆ ಹಾಕುತ್ತೇನೆ. ಹಾ ಮೇಡಮ್, ಮಾತನಾಡ್ತಾ ನಿಂತು ನಂಗೆ ಟೈಮ್ ಆಯ್ತು. ನಾನು ಅರ್ಜೆಂಟ್ ಆಗಿ ಸ್ಟೇಷನ್ಗೆ ಹೋಗ್ಬೇಕಿತ್ತು. ನಾನಿನ್ನು ಬರಲೇ?
ನಿಲ್ಲಿ.
ರುದ್ರ, ಅಂದ್ಹಾಗೆ ನಿಮ್ಮ ಗೆಳೆಯ ರಾಯನ ವಿಷಯ ಏನಾಯ್ತು?
ರಜನಿ, ರಾಯನ ಬಗ್ಗೆ ನೀನೇನು ತಲೆ ಕೆಡಿಸಿಕೊಳ್ಳಬೇಡ. ನಿಮ್ಮ ಮಾವಂದರಿಗೆ ಸವಾಲು ಹಾಕಿ ನಿನ್ನ ಕೊರಳಿಗೆ ತಾಳಿ ಕಟ್ಟುತ್ತಾನೆ ಆ ನನ್ನ ಗೆಳೆಯ ರಾಯ.
ಈ ಮಾತು ನಿಜನಾ?
ಹೌದು ಮೇಡಮ್.
ನೋಡಿ,
ಹಿರಿಯ ಅಕ್ಕನ ಜಾಲೆ ಮನೆ ಮಂದಿಗೆಲ್ಲ ಎಂದು ತಿಳಿದು, ನಿಮ್ಮ ಮಾವಂದಿರ ಬುದ್ಧಿ ನಿನಗೂ ಇದೆ ಎಂದು ತಿಳಿದು ಅವನು ನಿನ್ನಿಂದ ದೂರವಿದ್ದ. ಆದರೆ ನಿನ್ನಂತ ಒಳ್ಳೆಯ ಹುಡುಗಿ ಯಾರೂ ಇಲ್ಲ ಎಂದು ತಿಳಿದು ನಿನ್ನ ಕೊರಳಿಗೆ ತಾಳಿ ಕಟ್ಟಲು ಒಪ್ಪಿಕೊಂಡಿದ್ದಾನೆ ಆ ನನ್ನ ಜೀವನದ ಗೆಳೆಯ ರಾಯಣ್ಣ. ಹಾ ಮೇಡಮ್, ನಾನಿನ್ನು ಬರುತ್ತೇನೆ.
ನಿಂತ್ಕೋ ರುದ್ರ, ನಿಮ್ಮ ಗೆಳೆಯನ ಕೈಯಿಂದ ನನ್ನ ಕೊರಳಿಗೆ ತಾಳಿ ಕಟ್ಟುವ ಆಸೆಯನ್ನು ನೀಡಿ ನೀವು ಹಾಗೆ ಹೋಗ್ತಾ ಇದ್ದಲ್ಲ, ನನ್ನೊಂದಿಗೆ ಒಂದು ಗೀತೆನಾದ್ರೂ ಹಾಡಿ ಹೋಗ್ಬಾರ್ದಾ?
ಮೇಡಮ್, ನನಗೆ ಸ್ಟೇಷನ್ಗೆ ಹೋಗೋದಕ್ಕೆ ಹೊತ್ತಾಗುತ್ತದೆ.
ಇರ್ಲಿ, ಮೊನ್ನೆ ಕಾಲೇಜಿನಲ್ಲಿ ಹಾಡಿದ ಹಾಡು ಇನ್ನೊಂದ್ಸರಿ ಹಾಡ್ತೀರಾ?
ಆಯ್ತು, ನಿಮ್ಮ ಆಸೆ.
ತಂಗಾಳಿಯಂತೆ ಬಾಲಕ ಬಂದೆ, ಸಂಗೀತದಂತೆ ಸಂತೋಷದಂತೆ, ಬೆಳಕಿಂದಲ ದೂರವಾದಾಗ ಬದುಕಲ್ಲಿ ಏಕಾಂಗಿಯಾದಾಗ. ಬದುಕಲ್ಲಿ ಏಕಾಂಗಿಯಾದಾಗ. ಒಣಗಿದ ಹೂವಳ್ಳಿ ಹಸಿರಾಯಿತು, ಸ್ವರವಿದ ಮರಿದುಂಬಿ ಸ್ವರ ಹಾಡಿತು, ಹೊಸ ಜೀವ ಬಂದಂತೆ ಹಾರಾಡಿತು. ಜೀವಕ್ಕೆ ಹಿತವಾಯಿತು ಅಮೃತ ಕುಡಿದಂತೆ, ಸ್ವರ್ಗವ ಕಂಡಂತೆ, ಸಂಧಾನ ಬಂತೆ ಬಾಳಲ್ಲಿ ಬಂತೆ, ಸಂಗೀತ ಬಂತೆ ಸಂತೋಷ ಬಂತೆ, ಬೆಳಕೆಲ್ಲ ದೂರವಾದಾಗ ಬದುಕಲ್ಲಿ ಏಕಾಂತಿಯಾದಾಗ ಅನುರಾಗವೇನು ಆನಂದವೇನು, ಅನುರಾಗವೇನು ಆನಂದವೇನು, ಹೊಸ ಹೊಸ ಪ್ರೀತಿಯು ತುಂಬಿದೆ.
ಹಾ ಮೇಡಮ್, ನಾನು ಈಗಾದ್ರೂ ಹೋಗಬಹುದಾ?
ಆಯ್ತು, ಹೋಗ್ಬನ್ನಿ. ಈ ರುದ್ರ ಹೇಳಿದಂತೆ ಕೇಳಿ ಆ ರಾಯನ ಕೈ ಹಿಡಿದು ಆದಷ್ಟು ಬೇಗನೆ ಮೋಸದಿಂದ ನಮ್ಮ ತಂದೆಯನ್ನು ಕೊಲೆ ಮಾಡಿ ನಮ್ಮ ಸರ್ವ ಆಸ್ತಿಯನ್ನ ಉಪಯೋಗ ಮಾಡ್ಕೋತಾ ಇದ್ದಾರಲ್ಲ ನನ್ನ ಮಾವಂದ್ರು, ಅವರನ್ನ ಕೊಲೆ ಮಾಡಿ ನನ್ನ ಸೇಡನ್ನ ನಾನು ತೀರಿಸ್ಕೊಳ್ಳೇಬೇಕು.
ನಿತ್ಕೋ ರಜನಿ, ನಿತ್ಕೋ.
ಯಾರು? ಓ ಮಾವ, ಏನು ತಾವೇಕೆ ಈ ಕಾಡಿಗೆ?
ಇದೇನು ರಜನಿ, ಬಾನಿನಲ್ಲಿರುವ ಆ ಒಂಟಿ ನಕ್ಷತ್ರದಂತೆ ಈ ಬೀದಿಯಲ್ಲಿ ಹೊರಟಿರುವೆಯಲ್ಲ ಯಾಕೆ?
ಮತ್ತೇನ್ ಮಾಡ್ಲಿ ಮಾವ, ಜಂಟಿಯಾಗಿ ತಿರುಗಾಡೋದಕ್ಕೆ ನನಗಿನ್ನೂ ಮದ್ವೆ ಆಗಿಲ್ವಲ್ಲ, ಅದಕ್ಕೆ ಒಂಟಿಯಾಗಿ ತಿರುಗಾಡ್ತಾ ಇದ್ದೀನಿ ಅಷ್ಟೇ.
ರಜನಿ, ಒಂಟಿ ಆಗಿದೆ ಎಂದು ಹಾಗೇಕೆ ನಿನ್ನ ಮನಸ್ಸಿಗೆ ತಿಳಿದುಕೊಳ್ಳುತ್ತೀಯಾ? ಕೆಲವೇ ದಿನಗಳಲ್ಲಿ ಆ ನಿನ್ನ ಒಂಟಿಯಾಗಿರುವ ಅಕ್ಷರಕ್ಕೆ ಜಂಟಿಯಾಗಿ ಬರುವವನು ಈ ನಿನ್ನ ಮಾವ.
ಅದಕ್ಕೆಲ್ಲ ಹಣೆ ಬರ ಕೂಡಿ ಬರಬೇಕು ಅಷ್ಟೇ. ಹಣೆ ಅಕ್ಕಿ ಕೂಡಿ ಬಂದ್ರು ಹರನಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ.
ಯಾಕೆ ರಜನಿ, ಆ ದೇವರು ಬರೆದ ಹಣೆ ಬರೆದ ಬಗ್ಗೆ ಮೆಲುಕು ಹಾಕುತ್ತಿರುವೆಯಲ್ಲ ಯಾಕೆ? ಇದುವರೆಗೆ ನಿನಗೆ ಗೊತ್ತಿಲ್ಲವೇ ನಾನೇ ನಿನ್ನ ಗಂಡನಾಗುವೆ ಎಂದು?
ಅದೆಲ್ಲ ಈಗ ಯಾಕೆ? ನೀವು ನನ್ನ ಗಂಡ ಆಗ್ಬೇಕು ಅಂತ ನನ್ನ ಹಣೆಯಲ್ಲಿ ಬರ್ದಿದ್ರೆ ಅದು ಹಾಗೆ ಆಗ್ಲಿ. ನಾ ಇನ್ ಬರ್ತೀನಿ ಮಾವ.
ನಿತ್ಕೋ ರಜನಿ, ನಿತ್ಕೋ. ಇವತ್ತು ಯಾಕೋ ನಿನ್ನ ಮಾತಿನ ಮರ್ಮ ಚೇಂಜ್ ಆದಂತೆ ಕಾಣುತ್ತಿದೆಯಲ್ಲ.
ಹಾಗೇನಿಲ್ಲ ಮಾವ, ಯಾಕೋ ನನ್ನ ಮಾತನ್ನ ನೀವು ಅಪಾರ್ಥ ಮಾಡ್ಕೋತಾ ಇದ್ದೀರಾ ಅಷ್ಟೇ.
ಅಪಾರ್ಥ ಅಪಾರ್ಥ ಮಾಡಿಕೊಂಡಿಲ್ಲ ರಜನಿ, ಅಪಾರ್ಥ ಮಾಡಿಕೊಂಡಿಲ್ಲ. ಯಾರ್ಯಾರ ಮನಸ್ಸು ಹೇಗಿದೆ ಅನ್ನೋದು ಈ ಪ್ರತಾಪ ಸಿಂಹನಿಗೆ ಚೆನ್ನಾಗಿ ಗೊತ್ತು.
ನೀನು ಈಗ ಬೇರೆ ಗೂಡಿಗೆ ಹಾರಿ ಹೋಗುವ ಹಕ್ಕಿ ಇದ್ದಂತೆ. ಆ ಹಕ್ಕಿಯ ಪುಕ್ಕವನ್ನು ಕಿತ್ತು ಈ ನನ್ನ ತೋಟಕ್ಕೆಯಲ್ಲಿ ತಪ್ಪಿಕೊಳ್ಳದಿದ್ದರೆ ನನ್ನ ಹೆಸರು ಪ್ರತಿವ್ರತೆಯರಿಗೆ ಕೋಟೆಯನ್ನು ಕಟ್ಟಿ ಇಟ್ಟಾಡುವ ಪ್ರಳಯಾಂತಕ ಪ್ರತಾಪ ಸಿಂಹನೇ ಅಲ್ಲ. ಬಾರಲೇ ರಜನಿ, ಬಾ.
ಲೇ ಪ್ರತಾಪ, ಕೈ ಬಿಡವನು.
ಲೇ, ಯಾ ನೀನೇನು? ಇವಳು ನನ್ನ ಸೊಸೆ. ಈ ಸೊಸೆಯೊಡನೆ ನಾನು ಹೇಗಾದರೂ ನಡೆದುಕೊಳ್ಳುತ್ತೇನೆ. ಅದನ್ನು ಕೇಳುವುದಕ್ಕೆ ನೀನು ಯಾವಳಲೇ ಕೊಟ್ಟೆ?
ಲೇ ಪ್ರತಾಪ, ನಿನ್ನ ಸೊಸೆ ಆದರೇನು, ಮುಂದ ನಿನ್ನ ಮದುವೆ ಆದರೇನು, ಹೆಂಡತಿ ಆದರೇನು, ಒಳ್ಳೆಯ ಮನುಷ್ಯ ನನ್ನ ಒತ್ತಾಯ ಮಾಡಿ ಕಾಮನಾಡ ಕರೆಯುವ ನಿನ್ನಂತ ಕಾಮದ ಪಿಶಾಚನು ಒತ್ತ ಬುದ್ಧಿ ಕಲ್ಸ ಬಂದರು ನಿಮ್ಮ ಅಪ್ಪ ರಾಯ.
ಲೇ ರಾಯ, ಈ ಪ್ರತಾಪನಿಗೆ ಒದ್ದು ಬುದ್ಧಿ ಕಲಿಸಲು ನಾನೇನು ನಿನ್ನ ಮನೆತನದ ಹೆಣ್ಣನ್ನು ಮುಟ್ಟಿಲ್ಲ. ಇವಳು ನನ್ನ ಮನೆತನದ ಹೆಣ್ಣು. ಈ ರಜನಿಯನ್ನು ನಾನು ಹೇಗೆ ಬೇಕಾದರೂ ಅನುಭವಿಸುತ್ತೇನೆ. ನಿನಗೆ ತಾಕತ್ತಿದ್ದರೆ ಇವಳನ್ನು ನನ್ನಿಂದ ತಡೆದು ನೋಡು.
ಲೇ ಪ್ರತಾಪ, ನಾಯಿ ಕುರಿತ ಹೊಂಟಿದ ಕೆಟ್ಟ ನನ್ನ ಮಗನೇ, ಈ ರಾಯನ ತಾಕತ್ತೆ ಬಗ್ಗೆ ಕೇಳ್ತೀಯಾ? ನಾನು ಹೆಣ್ಣು ಕುರಿ ಹಾಲು ಕೊಡಬೇಡವ, ನಿನ್ನಂಗ ಪಾಪಡ ತಿಂದ ಪಾವರ್ಷ ತೋರ್ಸಾವಲ್ಲ. ನಿಮ್ಮ ಅಪ್ಪನಿಗೆ ಹೊಂಟಿದರೆ ಬಾರೇ ಇವನ ಮಟ್ಟ ನೋಡೋಣ.
ಲೇ ರಾಯ,
ಲೇ ಪ್ರತಾಪ,
ಈ ಪುಂಡ ಪ್ರಚಂಡನೊಡನೆ ಇವಳನ್ನು ಕಾಪಾಡುತ್ತೇನೆಂದು ಸವಾಲ್ ಹಾಕಿ ಸತ್ತು ಹೋಗಬೇಡ ಈ ಪ್ರತಾಪನ ಕೈಯಲ್ಲಿ. ಈ ರಜನಿಯನ್ನು ನನ್ನ ಮನೆಯಲ್ಲಿ ರೇಪ್ ಮಾಡಿದರೆ ನೀನೇನು ಹರ್ಕೋತಿಲೇ ಮಗನೇ?
ಲೇ ಪ್ರತಾಪ, ಅದು ನಿಮ್ಮ ಅಪ್ಪನ ಸಾಧ್ಯ ಇಲ್ಲ. ಈ ರಾಯ ಜೀವಂತ ಇರುವವರೆಗೂ
ಯಾವ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಿಡೋಲ್ಲ. ಒಂದೇ ದುಡ್ಡಿನ ಅಹಂಕಾರ ಜಾಸ್ತಿ ಇದೆ ಅಂದು ಬಲಾತ್ಕಾರ ಮಾಡಲು ಬಂದ್ರ ಈ ನಿನ್ನ ರುಂಡವನ್ನ ಕಳೆದು ರಕ್ತದ ಒಗ್ಗರಾಗಿ ಬರ್ತಾನೆ ಈ ರಾಯ.
ರಾಯ, ಲೇ ರಾಯ, ಬೇರೆಯವರ ವಿಷಯದಲ್ಲಿ ತಲೆ ಹಾಕುವುದನ್ನು ಬಿಟ್ಟು ಮೊದಲು ನಿನ್ನ ಮನೆತನವನ್ನು ನೀನು ನೋಡಿಕೋ. ಕೆಟ್ಟ ಅಪವಾದವನ್ನು ಕೊಟ್ಟು ಮನೆಯಿಂದ ನಿನ್ನ ಅಣ್ಣ ಹೊರ ಹಾಕಿದನಲ್ಲ, ಅವಾಗ ಎಲ್ಲಿ ಹೋಗುತ್ತದೆ ಈ ನಿನ್ನ ಹೋರಾಟ? ನಮ್ಮಿಂದ ಸಾಲವನ್ನು ತೆಗೆದುಕೊಂಡು ನಿಮ್ಮ ಮನೆಯನ್ನು ನಮ್ಮ ಮನೆ ನಮ್ಮ ಹೆಸರಿಗೆ ಬರೆದುಕೊಟ್ಟು ಬೀದಿಗೆ ಬಿದ್ದನಲ್ಲ ನಿನ್ನ ರೇವಣಿಸಿದ್ದ, ಅವಾಗ ಎಲ್ಲಿ ಹೋಗುತ್ತದೆ ಈ ನಿನ್ನ ಕುರಿ ಹಾಲಿನ ಶಕ್ತಿ?
ಲೇ ಪ್ರತಾಪ,
ಅತ್ತಿಗೆ ಮೇಲೆ, ನನ್ನ ಅತ್ತಿಗೆ ಮೇಲೆ.
ಈ ನನ್ನ ಅಣ್ಣ ಅತ್ತಿಗೆ ಮೇಲೆ ಕೆಟ್ಟ ಅಪವಾದವನ್ನು ಕೊಟ್ಟು ಮನೆಯಿಂದ ಹೊರಗೆ ಹಾಕಿದ ಯಾವ ನಮಗೆ ಆರಾಮ್ ಕೊಡೋದು ಮಾಡೋ ಸರಿ.
ಯಾಕೆ ರಾಯ, ಇದುವರೆಗೆ ನಿನಗೆ ಗೊತ್ತಿಲ್ಲವೇ? ಗೊತ್ತಾದರೂ ನಿನ್ನಿಂದ ಏನು ಮಾಡುವುದಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಆ ನಿನ್ನ ಅತ್ತಿಗೆ ಪ್ರಿಯಕರ ನಿನ್ನಣ್ಣನ ಎದುರಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದಾನೆ. ನಿನ್ನ ಅತ್ತಿಗೆ ಒಂದು ಕಡೆ, ನಿನ್ನ ಅಣ್ಣ ಒಂದು ಕಡೆ, ನಿನ್ನ ಬಾಳೆ ಒಂದು ಅತಂತ್ರದ ಅಡಿಪಾಯದಲ್ಲಿ ಸಿಕ್ಕಂತಾಗಿದೆ. ನೋಡು ರಾಯ, ಆ ನಿನ್ನ ಅತ್ತಿಗೆ ಅಣ್ಣನನ್ನು ಒಂದುಗೂಡಿಸಿ ಆಮೇಲೆ ಬಾ. ನೀನೊಬ್ಬ ನಿಜವಾದ ಗಂಡಸೆಂದು ನಾನು ತಿಳಿದುಕೊಳ್ಳುತ್ತೇನೆ.
ಲೇ ಪ್ರತಾಪ, ನಮ್ಮ ತಲೆಯಲ್ಲಿ ಮೋಸದ ಹುಳಿನ ಹಿಂಡಿ ನನ್ನ ಹತ್ತಿರ ಕೆಟ್ಟ ಪ್ರಚೋದನ ಆಡಿ ಮನೆಯಿಂದ ಹೊರಗೆ ಹಾಕಿದ. ನಾ ಹೇಳಿದ ಸುಳ್ಳನ್ನು ಒಪ್ಪಿಕೊಳ್ಳೋರಿಗೂ ಸುಮ್ಮನೆ ಬಿಡೋದಿಲ್ಲ ಏ ರಾಯ.
ಯಾಕೆ ಈ ವಿಷಯ ನಿಮ್ಗೆ ಗೊತ್ತಿಲ್ವೇನು?
ಇಲ್ಲ ರಜನಿ, ನಾನು ರೈತರ ಕರ್ಕೊಂಡು ಬೆಂಗಳೂರಿಗೆ ಹೋಗಿದ್ದೆ. ನಾ ಮರಳಿ ಬರುವಾಗ ಎಲ್ಲ ನಡೆದು ಹೋಗಿದೆ ಈ ನಮ್ಮ ಮನೆ ಕುತಂತ್ರ.
ಈ ಕುತಂತ್ರವನ್ನ ಮಾಡಿದವರು ಬೇರೆ ಯಾರು ಅಲ್ಲ, ಈ ಪಾಪಿನೇ ಇದಕ್ಕೆಲ್ಲ ಕಾರಣ.
ರಜನಿ, ಏನ್ ಹೇಳ್ದೆ ನೀನು?
ಹೌದು ರಾಯ, ನೀನು ನಿಮ್ಮಣ್ಣ ಮನೇಲಿರದ ಸಮಯವನ್ನೇ ಸಾಧಿಸಿ ಈ ಪಾಪಿ ನಿಮ್ಮ ಮನೆಗೆ ಹೋದ. ನಿಮ್ಮಣ್ಣ ಬಂದಿದ್ದನ್ನು ನೋಡಿ ನಿಮ್ಮ ಅತ್ತಿಗೆ ಬಗ್ಗೆ ಇಲ್ಲಿ ಸಲದ ವಿಷಯ ಹೇಳಿ ಅವಳನ್ನ ಮನೆ ಬಿಟ್ಟು ಹೊರಗಾಕಿಸಿದ ಈ ಪಾಪಿ.
ಲೇ ಪ್ರತಾಪ, ನಾಯಿ ಕುಡ್ಕ ಹುಟ್ಟಿದ ಕೆಟ್ಟ ನನ್ನ ಮಗನೇ, ನಾನಿಲ್ಲದ ಸಮಯದಲ್ಲಿ ನನ್ನ ಮನೆಗೆ ಸಂಚರಿಸಿ ನನ್ನ ತಲೆಯ ಮೋಸ ಹುಳಿಯನ್ನು ಹಿಂಡಿ ಎಂದು ಈ ಹುಲಿ ರಾಯನ ಕೈಯಿಂದ ಪಾರಾಗಿ ಹೋದ ಕತ್ತೆ. ಈ ರಜನಿಯವನ ವಿಷಯವನ್ನು ಮೊದಲು ಹೇಳಿದರೆ ಇಟ್ಟೊತ್ತಿಗೆ ನಿನ್ನ ಹೆಣದ ಮೇಲೆ ಸಾವಿರಾರು ಹತ್ತಿಗಾಗಿ ಹಾರ್ಯಾಡಂತೆ ಮಾಡ್ತಿದ್ದೆ. ಬರುವೆ ಮನ ಪ್ರತಾಪ, ಭದ್ರವಾಗಿ ಕಟ್ಟಿದ ಆ ನಿನ್ನ ಗ್ರಾಮದ ಕೋಟೆಯನ್ನು ಈ ನನ್ನ ಪರಶಿವನಿಂದ ಪುಡೆ ಪುಡೆ ಮಾಡಲು.
ನಿಲ್ಲು ರಾಯ, ಈ ನಿನ್ನ ಹೋರಾಟಕ್ಕೆ ನಾನ್ ಸಹಕಾರ ನೀಡ್ತೀನಿ. ಆದ್ರೆ ಮೋಸದಿಂದ ನಮ್ಮ ತಂದೆಯನ್ನು ಕೊಲೆ ಮಾಡಿ ನಮ್ಮ ಸರ್ವ ಆಸ್ತಿಯನ್ನು ಅನುಭವಿಸುತ್ತಿರುವ ನನ್ನ ಮಾವಂದ್ರ ಕೊಲೆ ನಿನ್ನ ಕೈಯಿಂದ ಆಗ್ಬೇಕು.
ರಜನಿ, ಏನ್ ಹೇಳ್ತೇ ನೀನು?
ಹೌದು ರಾಯ, ಇದೆಲ್ಲ ನಾನು ಆಮೇಲೆ ಹೇಳ್ತೀನಿ. ಮೊದಲು ನೀವ್ ನನ್ನ ಕೊಳಗೆ ತಾಳಿ ಕಟ್ಟಿ ಸತಿ ಅಂತ ಸ್ವೀಕಾರ ಮಾಡಿ. ಯಾಕಂದ್ರೆ ನಮ್ಮ ಸರ್ವ ಆಸ್ತಿ ಎಲ್ಲ ಬಡ ಜನರಿಗೆ ಹಂಚಿದಾಗ್ಲೇ ನಮ್ಮ ತಂದೆ ಧರ್ಮವಂತನ ಹೆಸರು ಈ ಭೂಮಿ ಮೇಲೆ ಇನ್ನೂ ಉಳಿಯುತ್ತೆ.
ಅಂದ್ರೆ ನಿಮ್ಮ ತಂದೆಯರು?
ನಮ್ಮ ತಂದೆ ಯಾರು ಅಂತ ನಾನು ಆಮೇಲೆ ಹೇಳ್ತೀನಿ. ಮೊದಲು ನನ್ನ ಕೊಳಗೆ ತಾಳಿ ಕಟ್ಟಿ ಸತಿ ಅಂತ ಸ್ವೀಕಾರ ಮಾಡ್ತೀರಲ್ಲ ನೀವು.
ಆಯ್ತು ರಜನಿ, ಆಯ್ತು ರಜನಿ, ಒಳ್ಳೆ ಗುಣ ತುಂಬ ನಿನ್ನನ್ನು ಕೆಟ್ಟವಳು ಅಂತ ಬೋಸಿದ್ದೆ. ಆ ನಿನ್ನ ಮಾವಂದ್ರಿಗೆ ಸವಾಲು ಹಾಕಿ ಅವರ ಮನೆಯಲ್ಲೇ ತೊಡೆಯ ತಟ್ಟಿ ಅದೇ ಮನೆಯಲ್ಲೇ ಕೊರಳಿಗೆ ತಾಳಿ ಕಟ್ಟಿ ನನ್ನ ಹೆಂಡತಿಯಾಗಿ ಕರ್ಕೊಂಡು ಬರ್ತೇನೆ. ಇದು ಮಾತ್ರ ಸತ್ಯ ರಜನಿ.
ನಿನ್ನಂತ ವೀರನ ಕೈ ಹಿಡಿತಾನದನ್ನೆಲ್ಲ ನಾನೇ ಭಾಗ್ಯಶಾಲಿ. ಬಾರಾಯ, I love you.
ಮೇಘದ ದಣಿಯಂತೆ, ವರ್ಷದ ಶರದಂತೆ, ಧರಣಿಯ ಹಸಿರಂತೆ ಪ್ರೇಮವು. ಆತ್ಮಕ್ಕೆ ಸಾವು ಇಲ್ಲ ಎಂದು ತೋರಿಸು, ಪ್ರೇಮಕ್ಕೆ ಸಾವು ಇಲ್ಲ ಎಂದು ಪ್ರೀತಿಸು, ಮರೆಯಬೇಡವೇ. ಓ ಮಲೆನಾಡಿನ ಮೈಸಿರಿಯೇ, ಆರತಿ ಜಾರಿಸು ಗಡಿಯೇ.
ಬನ್ನಿ, ನಮ್ಮ ಮನೆ ಇತಿಹಾಸದ ಬಗ್ಗೆ ಎಲ್ಲ ನಿಮ್ಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ.
ಆತ್ ನಡ್ರಿ.